ಈ ದಿನ ನಮ್ಮ ತಮ್ಮೇನಹಳ್ಳಿ ಪಾಳ್ಯ ಗ್ರಾಮದಲ್ಲಿ ಶ್ರೀ ಕೋತಿ ಆಂಜನೇಯ ಸ್ವಾಮಿ ದೇವಸ್ಥಾನದ ವತಿಯಿಂದ ಮೊದಲನೇ ವರ್ಷದ ಹನುಮಜಯಂತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ದೇವಸ್ಥಾನದ ಏನಪ್ಪಾ ಅಂದ್ರೆ ಪ್ರತಿಷ್ಠಾಪನೆ ಯಾವ ರೀತಿಲಿ ಆಯಿತು ಅಂತ ಅಂದ್ರೆ, ಒಂದು ಆಕಸ್ಮಿಕವಾಗಿ ರಸ್ತೆ ಅಪಘಾತದಲ್ಲಿ ಒಂದು ಕೋತಿ ಅಕಾಲಿಕ ಮರಣವನ್ನು ಹೊಂದಿದಂಥ ಸಂದರ್ಭದಲ್ಲಿ ನನ್ನ ಸಹೋದರ ಗಂಗರಾಜು ಅವರು ಅದನ್ನು ನೋಡಿ ಅದನ್ನು ತಂದು ಈ ಜಾಗದಲ್ಲಿ ಅದನ್ನು ಪುಣ್ಯ ನೆನ ಸ್ಮರಣಾರ್ಥವಾಗಿ ಅದನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಊರಿನವ್ರನ್ನೆಲ್ಲ ಪ್ರಮುಖರನ್ನೆಲ್ಲ ಕೇಳಿಕೊಂಡು ಇಲ್ಲಿ ಅದನ್ನ ಕೋತಿಯನ್ನ ಉಣಲಾಯಿತು. ಅದೇ ಜಾಗದಲ್ಲಿ ನಮ್ಮ ತಂದೆಯವರು ಸುಮಾರು ಎರಡು ಮೂರು ವರ್ಷದಿಂದ ಏನಪ್ಪಾ ಅಂದ್ರೆ ಪೂಜೆಯನ್ನ ಮಾಡ್ತಾ ಇದ್ರು. ಆ ಪೂಜೆ ಮಾಡ್ತಾ ಇರ್ತಂಥ ಸಂದರ್ಭದಲ್ಲಿ ಯಾಕೋ ಅವರು ನಮ್ಮಪ್ಪ ದೇವಸ್ಥಾನವನ್ನ ನಾವು ಕಟ್ಟಿಸ್ಲೇಬೇಕು ಅಂತ ತುಂಬಾ ಆಸಕ್ತಿಯನ್ನು ಹೊಂದಿದ್ರಿಂದ ಊರಿನ ಗ್ರಾಮಸ್ಥರು ಕೂಡ ಇದಕ್ಕೆಲ್ಲರೂ ಸಪೋರ್ಟ್ ಮಾಡಿದ್ರು. ಹಾಗಾಗಿ ಈ ದೇವಸ್ಥಾನವನ್ನ ನಾವು ಒಂದು ವರ್ಷ ಆಯ್ತು ಕಟ್ಟಿ, ಒಂದು ವರ್ಷದಲ್ಲಿ ಮೊದಲನೇ ವರ್ಷದ ಹನುಮಜಯಂತಿ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಹನುಮಜಯಂತಿಯ ಶುಭಾಶಯಗಳು. ನನ್ನ ಹೆಸರು ಮಹೇಶ್ ಅಂತ ಸರ್.